ಇನ್ನು ಬಿಗ್ ಬಾಸ್ನ ರಕ್ಷಿತಾ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಗಿದೆ ಈಕೆಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೊಂದು ದೊಡ್ಡ ಮಟ್ಟಿಗೆ ಬಂದಿರೋಂಥ ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಬಿಗ್ ಬಾಸ್ನ ರಕ್ಷಿತಾಗೆ ನಿನ್ನೆ ತಾನೇ ಬಿಗ್ ಬಾಸ್ನಲ್ಲಿ ಸೀಕ್ರೆಟ್ ರೂಮಿಂದ ಎಂಟ್ರಿ ಕೊಟ್ಟಿದ್ದೆ ತಡ ಈಗ ಗತ್ತು ದೌಲತ್ತು ತುಂಬ ಜಾಸ್ತಿನೇ ಐತೆ ಅಂತ ಹೇಳ್ಬೋದು. ಆ ಗತ್ತು ದೌಲತ್ತಿಗೆ ಒಂದು ಫುಲ್ ಸ್ಟಾಪ್ ಇಡೋದ್ರ ಮೂಲಕ ಬಿಗ್ ಬಾಸ್ ಇವತ್ತು ಒಂದು ಅಂತ್ಯನೇ ಆಡಿದ್ದಾರೆ ಅಂತ ಹೇಳ್ಬೋದು. ಹೌದು, ಇವತ್ತು ಮಿಡ್ ನೈಟ್ ಎಲಿಮಿನೇಷನ್ ನಡೀತಿದೆ. ಈ ಮಿಡ್ ನೈಟ್ ಎಲಿಮಿನೇಷನಲ್ಲಿ ರಕ್ಷಿತಾ ಹೊರ ಬಂದಿದ್ದಾಳೆ ಎಂಬ ಮಾಹಿತಿ ಬರ್ತಾರಂಥದ್ದು. ಹೌದು, ಮಿಡ್ ನೈಟ್ ಎಲಿಮಿನೇಷನ್ಲಿ ಇದು ರಕ್ಷಿತಾ ಮೂರನೇ ಬಾರಿಗೆ ಹೊರ ಬರ್ತಾರಂಥದ್ದು. ಸದ್ಯ ಈ ಮೂರನೇ ಬಾರಿಗೆ ಪರ್ಮನೆಂಟ್ ಎಲಿಮಿನೇಷನ್ ಆಗಿ ಕೂಡ ಹೊರ ಬಂದಿದ್ದಾಳೆ ಎಂಬ ಮಾಹಿತಿ ಇರುವಂಥದ್ದು. ಹೌದು, ಈ ಯಾವ ಸೀಕ್ರೆಟ್ ರೂಮ್ ಇಲ್ಲ, ಎಂಥದ್ದು ಇಲ್ಲ. ಸದ್ಯ ರಕ್ಷಿತಾ ಈಗ ಮೂರನೇ ಬಾರಿ ಎಲಿಮಿನೇಷನ್ ಆಗಿ ಬಂದಿದ್ದಾರೆ. ಇನ್ನು ಬಿಗ್ ಬಾಸ್ ಮಾಡಿದಂಥ ಸೀಕ್ರೆಟ್ ರೂಮ್ನ ಟಾಸ್ಕ್ನ ವಿಚಾರವಾಗಿ ಬಿಗ್ ಬಾಸ್ ಸೋತಿದ್ದಾರೆ ಎಂಬ ಮಾಹಿತಿ ಈಗ ಬರ್ತಿರೋಂಥದ್ದು. ಹೌದು, ಸೀಕ್ರೆಟ್ ರೂಮ್ ಮಾಡಿ ಪ್ರಯೋಜನ ಆಗಲಿಲ್ಲ, ಇದರಿಂದ ಏನೂ ಕೂಡ ಉಪಯೋಗ ಆಗಲಿಲ್ಲ ಎಂಬ ಲೆಕ್ಕಾಚಾರ ಅವ್ರದ್ದು ಕೂಡ ಆಗಿದೆ. ಇದೇ ಕಾರಣಕ್ಕೆ ಇವತ್ತು ಮಿಡ್ ನೈಟ್ ಎಲಿಮಿನೇಷನಲ್ಲಿ ಇವತ್ತು ಟ್ವಿಸ್ಟ್ ಎಂಬಂತೆ ರಕ್ಷಿತಾ ಹೊರ ಹಾಕೋದ್ರ ಮೂಲಕ ಇನ್ನಿಲ್ಲವಾಗಿದ್ದಾಳೆ.